1944 ನಾಯ್ಕೋಟ್, ಉತ್ತರ ಪ್ರದೇಶ. ಸಂಜೆಯ ಸಮಯವಾಗಿತ್ತು. 23 ವರ್ಷದ ಓರ್ವ ಯುವಕ ಪರ್ವತಗಳ ಮಧ್ಯದ ಸಣ್ಣ ಮನೆಯ ಹೊರಗೆ ಕೈಯಲ್ಲೊಂದು ಮದ್ಯದ ಬಾಟಲಿಯನ್ನು ಹಿಡಿದುಕೊಂಡು ನಿಂತಿದ್ದನು. ಆ ಮನೆಯು ಬಹಳ ವರ್ಷಗಳ ಹಿಂದೆಯೇ ತನ್ನ ವೃತ್ತಿಯನ್ನು ತೊರೆದಿದ್ದ ವೇಶ್ಯೆಯೊಬ್ಬರಿಗೆ ಸೇರಿತ್ತು. ನಶೆಯಲ್ಲಿದ್ದ ಆ ವ್ಯಕ್ತಿ ಆ ಮನೆಯನ್ನು ದಿಟ್ಟಿಸಿ ನೋಡುತ್ತಿದ್ದನು ಮತ್ತು ಅವನ ತುಟಿಗಳ ಮೇಲೆ ಒಂದೇ ಹೆಸರಿತ್ತು, ಪದ್ಮಾ. ಪದ್ಮಾ ಆ ಮನೆಯ ಒಡತಿ. ಈ ಹೆಸರು ಅವನಿಗೆ ಚಡಪಡಿಕೆಯನ್ನು ಉಂಟು ಮಾಡುತ್ತಿತ್ತು ಮತ್ತು ಹಳೆಯ ನೆನಪುಗಳೆಲ್ಲವೂ ಮರುಕಳಿಸುತ್ತಿದ್ದವು. ಆ ವ್ಯಕ್ತಿ ಮನೆಯೊಳಗೆ ಪ್ರವೇಶಿಸಲು ಮುಂದಾಗುತ್ತಿದ್ದಂತೆಯೇ ಮನೆಯ ಒಳಗಿಂದ ವಯಸ್ಸಾಗಿದ್ದ ಮಹಿಳೆಯೊಬ್ಬರು ಹೊರಬಂದರು. ಆ ಮಹಿಳೆಯ ಮುಖದಲ್ಲಿ ಭಯ ಇತ್ತು. ಆಕೆ ಆ ವ್ಯಕ್ತಿಯನ್ನು ಮನೆಯೊಳಗೆ ಬರದಂತೆ ತಡೆದರು ಮತ್ತು ಅವನ ಕೈಯಲ್ಲಿದ್ದ ಮದ್ಯದ ಬಾಟಲಿಯನ್ನು ಕಸಿದುಕೊಂಡು ಒಡೆದು ಹಾಕಿದರು. ಆ ವ್ಯಕ್ತಿ ಕಣ್ಣು ಮಿಟುಕಿಸದೆ ಆ ಮಹಿಳೆಯನ್ನೇ ನೋಡುತ್ತಿದ್ದನು. ಆಗ ಆ ಮಹಿಳೆಯ ಬಾಯಿಂದ ಬಂದ ಕೆಲವು ಮಾತುಗಳು ಆ ವ್ಯಕ್ತಿಯ ಪ್ರಪಂಚವನ್ನೇ ಬದಲಿಸಿದವು. ನಾನು ನಿನಗೆ ತಾಯಿಯ ಸಮಾನ, ನೀನು ಇಲ್ಲಿಂದ ಹೊರಟು ಹೋಗು. ಕಳೆದ ಜನ್ಮದಲ್ಲಿ ನೀನು ಎಲ್ಲವನ್ನೂ ಕಳೆದುಕೊಂಡಿದ್ದೆ, ಮತ್ತೆ ಈಗ ಎಲ್ಲವನ್ನೂ ನನಗಾಗಿ ಕಳೆದುಕೊಳ್ಳಲು ಬಯಸುವೆಯ? ಮಾತನಾಡುತ್ತಾ ಮಾತನಾಡುತ್ತಾ ಆಕೆಯ ಕಂಠ ಗದ್ಗದಿತವಾಗುತ್ತಿತ್ತು. ಏನಿದು ವಿಚಿತ್ರ ಮಾತುಗಳು? ಕಳೆದ ಜನ್ಮ, ಯಾರೀತ, ಯಾರು ಆ ಮಹಿಳೆ? ನಮಸ್ಕಾರ ಸ್ನೇಹಿತರೆ, Story Server ಚಾನೆಲ್ಗೆ ಸ್ವಾಗತ. ಇಂದಿನ ನಮ್ಮ ವಿಡಿಯೋ ಒಂದು ವಿಸ್ಮಯಕಾರಿ ಪುನರ್ಜನ್ಮದ ಬಗ್ಗೆ. ಇದೊಂದು ಸತ್ಯಕಥೆ ಆಧಾರಿತ ವಿಡಿಯೋ. ಬನ್ನಿ ಕತೆ ಪ್ರಾರಂಭಿಸೋಣ. 1921ರ ಫೆಬ್ರವರಿ 7ರಂದು ಉತ್ತರ ಪ್ರದೇಶದ ಬರೇಲಿಯಲ್ಲಿ ಬಿಶನ್ ಚಂದ್ ಕಪೂರ್ ಎಂಬ ಮಗುವೊಂದರ ಜನನವಾಗುತ್ತದೆ. ಮಕ್ಕಳು ಸಾಧಾರಣ 10 ತಿಂಗಳಿಗೆ ಅಪ್ಪ ಅಮ್ಮ ಎನ್ನುವ ಸಣ್ಣ ಪುಟ್ಟ ಮಾತುಗಳನ್ನು ಕಲಿಯುವಾಗ ಬಿಶನ್ ಪಿಲಿಭಿತ್ ಭಾಷೆಯನ್ನು ಸಲೀಸಾಗಿ ಮಾತನಾಡುತ್ತಾನೆ. ಅಷ್ಟು ಸಣ್ಣ ಮಗು ಅಂತಹ ಕ್ಲಿಷ್ಟಕರ ಶಬ್ದಗಳನ್ನು ಹೇಗೆ ಮಾತನಾಡುತ್ತಾನೆ ಎಂಬ ಪ್ರಶ್ನೆಗೆ ಯಾರ ಬಳಿಯೂ ಉತ್ತರ ಇರಲಿಲ್ಲ. ಬಿಷನ್ಗೆ 4 ವರ್ಷವಿದ್ದಾಗ ಒಮ್ಮೆ ಅವನು ತನ್ನ ತಂದೆಯೊಂದಿಗೆ ಒಂದು ಮದುವೆಗೆಂದು ಹೋಗಿದ್ದನು. ಹಿಂತಿರುವಾಗ ಅವರ ರೈಲು ಪಿಲಿಭಿತ್ ಎಂಬ ಒಂದು ನಿಲ್ದಾಣದಲ್ಲಿ ನಿಲ್ಲುತ್ತದೆ. ಮೈಕ್ನಲ್ಲಿ ನಿಲ್ದಾಣದ ಹೆಸರು ಘೋಷಣೆಯಾಗುವುದನ್ನು ಕೇಳಿದ ತಕ್ಷಣ ಬಿಶನ್ ಈ ಕ್ಷಣ ರೈಲಿನಿಂದ ನಾನು ಇಳಿಯಬೇಕು ಎಂದು ಹಠ ಹಿಡಿಯುತ್ತಾನೆ. ತಂದೆ ತಡೆಯಲು ಪ್ರಯತ್ನಿಸಿದಾಗ ಅಳಲು ಪ್ರಾರಂಭಿಸಿದ. ನಾನು ಇಲ್ಲೇ ವಾಸಿಸುತ್ತಿದ್ದೆ, ಇದೇ ನನ್ನ ಊರು, ಇಲ್ಲಿಯೇ ನನ್ನ ಮನೆ ಇದೆ ಎಂದು ಹೇಳುತ್ತಾನೆ. ತಂದೆಗೆ ಅವನ ಮಾತು ಕೇಳಿ ಬಾಯಿ ಬರದಂತಾಯಿತು. ಇದು ನಿಜವಾಗಿಯೂ ಕಳೆದ ಜನ್ಮದ ನೆನಪಾಗಿತ್ತೇ ಅಥವಾ ಕೇವಲ ಭ್ರಮೆಯೇ? ಇದು ಇಲ್ಲಿಗೆ ನಿಲ್ಲಲಿಲ್ಲ. ಕೆಲವು ವರ್ಷಗಳ ಕಾಲ ಹೀಗೇ ಮುಂದುವರಿಯಿತು. ನಂತರ ಒಂದು ದಿನ ಪತ್ರಿಕೆಯೊಂದರಲ್ಲಿ ಒಂದು ಲೇಖನ ಪ್ರಕಟವಾಗುತ್ತದೆ. ಆ ಲೇಖನವು ವಕೀಲ ಕೆ.ಕೆ. ನಂದನ್ ಸಹಾಯ್ ಅವರದ್ದಾಗಿತ್ತು. ಅದರಲ್ಲಿ ಅವರು ತಮ್ಮ ಮಗನ ಕಳೆದ ಜನ್ಮದ ನೆನಪುಗಳ ಬಗ್ಗೆ ಹೇಳಿಕೊಂಡಿದ್ದರು ಮತ್ತು ಅಂತಹ ಪ್ರಕರಣಗಳನ್ನು ಬೆಳಕಿಗೆ ತರುವ ಕೆಲಸ ಮಾಡುತ್ತಿದ್ದರು. ಇದಾದ ನಂತರ ಅವರಿಗೆ ಬಿಶನ್ ಚಂದ್ ಕಪೂರ್ನ ಕಥೆಯ ಬಗ್ಗೆ ತಿಳಿಯಿತು. ಕೆಲವು ದಿನಗಳ ನಂತರ ವಕೀಲ್ ಸಹಾಯ್ ಅವರು ಬಿಷನ್ನ ಮನೆಗೆ ಭೇಟಿ ನೀಡಿದರು.
ಸಹಾಯ್ ಅವರು ಬಿಷನ್ಗೆ ಅನೇಕ ಪ್ರಶ್ನೆಗಳನ್ನು ಕೇಳುತ್ತಾರೆ ಮತ್ತು ಅವನ ನೆನಪುಗಳನ್ನು ದಾಖಲಿಸಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಕಳೆದ ಜನ್ಮದಲ್ಲಿ ನನ್ನ ಹೆಸರು ಲಕ್ಷ್ಮೀನಾರಾಯಣ ಎಂದು ಆಗಿತ್ತು ಮತ್ತು ನಾನು ಪಿಲಿಭಿತ್ನಲ್ಲಿ ವಾಸಿಸುತ್ತಿದ್ದೆ ಎಂದು ಬಿಷನ್ ಅವರಿಗೆ ತಿಳಿಸುತ್ತಾನೆ. ಬಿಷನ್ ತನ್ನ ಕಳೆದ ಜನ್ಮಕ್ಕೆ ಸಂಬಂಧಿಸಿದ ಅನೇಕ ಸ್ಥಳಗಳು ಮತ್ತು ಜನರ ಬಗ್ಗೆ ಕೂಡ ಹೇಳುತ್ತಾನೆ. ಈ ಎಲ್ಲ ವಿಷಯಗಳನ್ನು ಖಚಿತಪಡಿಸಿಕೊಳ್ಳಲು ಬಿಷನ್ ಚಂದ್ ಸಹಾಯ್ ಅವರೊಂದಿಗೆ ಪಿಲಿಭಿತ್ಗೆ ಹೋಗುವ ನಿರ್ಧಾರ ಮಾಡುತ್ತಾರೆ. ಅಲ್ಲಿ ಅವನು ತನ್ನ ಕಳೆದ ಜನ್ಮದ ತಾಯಿಯನ್ನು, ಅಂದರೆ ಲಕ್ಷ್ಮೀನಾರಾಯಣನ ತಾಯಿಯನ್ನು ಭೇಟಿಯಾಗುತ್ತಾನೆ. ಲಕ್ಷ್ಮೀನಾರಾಯಣ ತಾಯಿ ಬಿಷನ್ಗೆ ಅನೇಕ ಪ್ರಶ್ನೆಗಳನ್ನು ಕೇಳುತ್ತಾರೆ. ಅದಕ್ಕೆ ಲಕ್ಷ್ಮೀನಾರಾಯಣನನ್ನು ಹೊರತುಪಡಿಸಿ ಬೇರೆ ಯಾರಿಂದಲೂ ಉತ್ತರಿಸಲು ಸಾಧ್ಯವಿರಲಿಲ್ಲ. ಆದರೆ ಬಿಷನ್ ಈ ಎಲ್ಲ ಪ್ರಶ್ನೆಗಳಿಗೆ ಯೋಚಿಸದೆಯೇ ತನಗೆ ಎಲ್ಲವೂ ಬಹಳ ಹಿಂದಿನಿಂದಲೂ ತಿಳಿದಿದೆ ಎಂಬಂತೆ ಉತ್ತರಿಸುತ್ತಾನೆ. ಸಹಾಯ್ ಈ ಎಲ್ಲ ವಿಷಯಗಳನ್ನು ಗಮನಿಸಿ ಒಂದು ದಾಖಲೆಯನ್ನು ಸಿದ್ಧಪಡಿಸಿದರು ಮತ್ತು ತಮ್ಮ ಸಂಶೋಧನೆಯನ್ನು ತೆಗೆದುಕೊಂಡು ಮನೆಗೆ ಮರಳುತ್ತಾರೆ. ಇಲ್ಲಿಗೆ ಈ ತನಿಖೆ ಒಂದು ಹಂತಕ್ಕೆ ನಿಂತಿತು. ಹಲವು ವರ್ಷಗಳ ನಂತರ ಪುನರ್ಜನ್ಮದ ತಜ್ಞ ಇಯಾನ್ ಸ್ಟೀವನ್ಸನ್ ಅವರು ಈ ಪ್ರಕರಣವನ್ನು ಮತ್ತೆ ರೀಓಪನ್ ಮಾಡಿ ತನಿಖೆ ಪ್ರಾರಂಭಿಸುತ್ತಾರೆ. ಲಕ್ಷ್ಮೀನಾರಾಯಣನ ಬಗ್ಗೆ ತಿಳಿಯಲು ಬಿಷನ್ಗೆ ಬೇರೆ ಯಾವುದಾದರೂ ಮಾರ್ಗವಿತ್ತೇ ಎಂದು ಅವರು ಮೊದಲು ಪರಿಶೀಲಿಸಿದರು. ಆದರೆ ಅವರಿಗೆ ಅಂತಹದ್ದೇನೂ ಸಿಗಲಿಲ್ಲ. ಇದರ ನಂತರ ಸಹಾಯ್ ಅವರ ಬರಹಗಳ ಸಹಾಯದಿಂದ ಇಯಾನ್ ಸ್ಟೀವನ್ಸನ್ ಅವರು ಈ ಪ್ರಕರಣದಲ್ಲಿ ಮುಂದುವರಿಯುತ್ತಾರೆ. ಈಗ ನಾವು ಸ್ವಲ್ಪ ಲಕ್ಷ್ಮೀನಾರಾಯಣನ ಬಗ್ಗೆ ತಿಳಿದುಕೊಳ್ಳೋಣ. ಲಕ್ಷ್ಮೀನಾರಾಯಣ್ ಶ್ರೀಮಂತ ರೈತ ಹರನಾರಾಯಣ್ ಅವರ ಏಕೈಕ ಪುತ್ರನಾಗಿದ್ದನು. ತಂದೆಯ ಮರಣದ ನಂತರ ಅವನು ತನ್ನ ಓದನ್ನು ಬಿಟ್ಟು ತನ್ನ ಹಣವನ್ನು ಮೋಜು ಮಸ್ತಿಯಲ್ಲಿ ಕಳೆಯಲು ಪ್ರಾರಂಭಿಸಿದನು. ಒಳ್ಳೆಯ ಊಟ, ಸುಂದರವಾದ ಬಟ್ಟೆಗಳು, ಸುಂದರವಾದ ಹುಡುಗಿಯರ ಜೊತೆ ಮಜಾ ಮಾಡುತ್ತಾ ಕಾಲ ಕಳೆಯತೊಡಗಿದ. ಜೊತೆಗೆ ವಿವಿಧ ರೀತಿಯ ದುಶ್ಚಟಗಳಿಗೂ ಕೂಡ ಅವನು ದಾಸನಾಗಿ ಬಿಟ್ಟ. ಲಕ್ಷ್ಮೀನಾರಾಯಣ್ ಎಂದಿಗೂ ಮದುವೆಯಾಗಲಿಲ್ಲ. ಆದರೆ ಅವನು ತನ್ನ ಊರಿನಲ್ಲಿ ಒಬ್ಬ ವೇಶ್ಯೆಯೊಂದಿಗೆ ಗಾಢವಾದ ಸಂಬಂಧ ಹೊಂದಿದ್ದನು. ಅವಳ ಬಗ್ಗೆ ಎಷ್ಟೊಂದು ಮೋಹಪರವಶನಾಗಿದ್ದನು ಎಂದರೆ, ಪದ್ಮಾ ಎಂಬ ಈ ವೇಶ್ಯೆಯ ಬಗ್ಗೆ ಲಕ್ಷ್ಮೀನಾರಾಯಣ್ ಸಂಪೂರ್ಣ ಹುಚ್ಚನಾಗಿ ಬಿಟ್ಟ. ಎಷ್ಟರ ಮಟ್ಟಿಗೆ ಎಂದರೆ ಅವಳನ್ನು ಅರೆಕ್ಷಣ ಬಿಟ್ಟಿರಲಾರೆ ಎನ್ನುವಷ್ಟರ ಮಟ್ಟಿಗೆ ತಲುಪಿದ. ಒಮ್ಮೆ ಪದ್ಮಾಳ ಮೇಲಿನ ಹುಚ್ಚು ಆವೇಶದಲ್ಲಿ ಹಾಡು ಹಗಲೇ ಒಬ್ಬ ವ್ಯಕ್ತಿಯನ್ನು ಕೊಂದಿದ್ದನು. ಆ ದಿನ ಲಕ್ಷ್ಮೀನಾರಾಯಣ್ ಪದ್ಮಾಳ ಮನೆಯಿಂದ ಒಬ್ಬ ವ್ಯಕ್ತಿ ಹೊರಬರುವುದನ್ನು ನೋಡುತ್ತಾನೆ. ಇದನ್ನು ಕಂಡ ತಕ್ಷಣ ಅವನ ಕೋಪ ಎಷ್ಟು ಹೆಚ್ಚಾಯಿತೆಂದರೆ, ಕೋಪದ ಭರದಲ್ಲಿ ಅವನು ತನ್ನ ಸೇವಕನಲ್ಲಿದ್ದ ಬಂದೂಕನ್ನು ಕಸಿದುಕೊಂಡು ಆ ವ್ಯಕ್ತಿಗೆ ಗುಂಡು ಹಾರಿಸುತ್ತಾನೆ. ಏನು ಎತ್ತ ಅಂತ ಯೋಚಿಸುವ ಮೊದಲೇ ಆ ವ್ಯಕ್ತಿಯ ಪ್ರಾಣ ಹಾರಿ ಹೋಗಿತ್ತು. ತಕ್ಷಣ ಲಕ್ಷ್ಮೀನಾರಾಯಣ್ ಅಲ್ಲಿಂದ ಪರಾರಿಯಾಗುತ್ತಾನೆ. ಪೊಲೀಸರು ಅವನನ್ನು ಹಲವು ದಿನಗಳ ಕಾಲ ಹಿಂಬಾಲಿಸಿದರು. ಆದರೆ ಹಣದ ಪ್ರಭಾವದಿಂದ ಅವನು ಕಾನೂನಿನ ಕೈಯಿಂದ ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿಯಾಗುತ್ತಾನೆ. ಈ ಘಟನೆಯ ನಂತರ ಲಕ್ಷ್ಮೀನಾರಾಯಣ್ ಪಿಲಿಭಿತ್ ಬಿಟ್ಟು ಶಹಜಹಾನ್ಪುರಕ್ಕೆ ಹೋಗುತ್ತಾನೆ. ಇಲ್ಲಿಗೆ ಬಂದ ಕೆಲವೇ ದಿನಗಳಲ್ಲಿ ಅವನ ಆರೋಗ್ಯ ಹದಗೆಡಲು ಪ್ರಾರಂಭಿಸಿತು. 5 ತಿಂಗಳುಗಳ ಕಾಲ ಅನೇಕ ರೋಗದಿಂದ ಬಳಲಿದ ನಂತರ ಲಕ್ಷ್ಮೀನಾರಾಯಣ್ ತನ್ನ 35ನೇ ವಯಸ್ಸಿನಲ್ಲಿ ಮೃತ್ಯುವಿಗೆ ಶರಣಾಗುತ್ತಾನೆ.
ಲಕ್ಷ್ಮೀನಾರಾಯಣನ ಜೀವನದಲ್ಲಿ ಪದ್ಮಾನಿಗೆ ಬಹಳ ವಿಶೇಷವಾದ ಒಂದು ಸ್ಥಾನ ಇತ್ತು. ಪದ್ಮಾಳ ಕಾರಣದಿಂದಾಗಿಯೇ ಲಕ್ಷ್ಮೀನಾರಾಯಣ್ ತನ್ನ ಇಡೀ ಜೀವನದಲ್ಲಿ ಮದುವೆಯಾಗಲಿಲ್ಲ ಮತ್ತು ಅವಳನ್ನು ತನ್ನ ಪ್ರಿಯತಮೆಯಾಗಿ ಇರಿಸಿಕೊಂಡು ಅವಳೊಂದಿಗೆ ವಾಸಿಸುತ್ತಿದ್ದನು. ಈಗ ಬಿಷನ್ ಚಂದನ ವಿಷಯಕ್ಕೆ ಬರೋಣ. ಲಕ್ಷ್ಮೀನಾರಾಯಣನ ಜೀವನದ ಛಾಯೆ ಬಿಷನ್ ಚಂದನ ಜೀವನದಲ್ಲಿಯೂ ಕಂಡುಬರತೊಡಗಿದವು. 5ನೇ ವಯಸ್ಸಿನಲ್ಲಿ ಬಿಷನ್ ತನ್ನ ತಂದೆಗೆ ಹೇಳುತ್ತಾನೆ, ತಾನು ಒಂದು ಪ್ರಿಯತಮೆಯನ್ನು ಇಟ್ಟುಕೊಳ್ಳುತ್ತೇನೆ, ಅವಳೊಂದಿಗೆ ಸಮಯ ಕಳೆಯುವುದು ನನಗೆ ತುಂಬ ಮಜ ನೀಡುತ್ತದೆ ಎಂದು ಹೇಳುತ್ತಾನೆ. ಲಕ್ಷ್ಮೀನಾರಾಯಣನಂತೆ ಬಿಷನ್ ಕೂಡ ಪದ್ಮಾಳ ಮೇಲೆ ತುಂಬ ವ್ಯಾಮೋಹ ಹೊಂದಿದ್ದನು. ಬಾಲ್ಯದಲ್ಲಿ ಪದ್ಮ ಅನೇಕ ಬಾರಿ ಬಿಷನ್ನನ್ನು ಭೇಟಿಯಾಗಲು ಬರುತ್ತಾಳೆ ಮತ್ತು ಅವನು ಅವಳನ್ನು ಕ್ಷಣ ಮಾತ್ರದಲ್ಲಿ ಗುರುತಿಸಿ ಅವಳ ಮಡಿಲಲ್ಲಿ ಹೋಗಿ ಕುಳಿತುಕೊಳ್ಳುತ್ತಿದ್ದನು ಮತ್ತು ನಂತರ ಅವಳೊಂದಿಗೆ ಗಂಟೆಗಟ್ಟಲೆ ಮಾತನಾಡುತ್ತಿದ್ದನು. ಅಷ್ಟೇ ಅಲ್ಲ, ಪದ್ಮಾಳ ಮನೆಯಿಂದ ಹೊರಬಂದ ವ್ಯಕ್ತಿಯ ಹತ್ಯೆಯ ಪ್ರತಿಯೊಂದು ವಿವರವೂ ಬಿಷನ್ನಿಗೆ ನೆನಪಿತ್ತು ಮತ್ತು ಪದ್ಮಾಳನ್ನು ಪಡೆಯಲು ತಾನು ಹೇಗೆ ಒಬ್ಬ ವ್ಯಕ್ತಿಯನ್ನು ಕೊಂದೆ ಎಂದು ಅವನು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿದ್ದನು. ಬಿಷನ್ಗೆ 23 ವರ್ಷವಾದಾಗ ಅವನು ಪದ್ಮಾಳನ್ನು ಭೇಟಿಯಾಗಲು ತನ್ನ ಕಚೇರಿಗೆ ಒಮ್ಮೆ ಕರೆಯುತ್ತಾನೆ. ಕಚೇರಿಯಲ್ಲಿ ಪದ್ಮಾಳನ್ನು ಕಂಡ ತಕ್ಷಣ ಅವನು ಎಷ್ಟು ಉನ್ಮತ್ತನಾದನೆಂದರೆ ಅಲ್ಲಿಯೇ ಪ್ರಜ್ಞೆ ತಪ್ಪಿ ಬೀಳುತ್ತಾನೆ. ಆದರೆ ಇದು ಅಲ್ಲಿಗೆ ಮುಗಿಯಲಿಲ್ಲ. ಅದೇ ಸಂಜೆ ಬಿಷನ್ ಹಳೆಯ ನೆನಪುಗಳಿಗೆ ಮತ್ತೆ ಜೀವ ತುಂಬುವ ಉದ್ದೇಶದಿಂದ ಪದ್ಮಾಳ ಮನೆಗೆ ಹೋಗುತ್ತಾನೆ. ನಾನು ನಿನ್ನ ತಾಯಿಯ ವಯಸ್ಸಿನವಳು, ಆದ್ದರಿಂದ ನೀನು ಇಲ್ಲಿಂದ ಹೋಗುವುದು ಉತ್ತಮ ಎಂದು ಪದ್ಮ ಬಿಷನ್ಗೆ ಹೇಳುತ್ತಾಳೆ. ಇದರಿಂದ ಬಿಷನ್ ಚಂದ್ ತುಂಬ ದುಃಖಿತನಾಗುತ್ತಾನೆ. ಆದರೆ ಏನೂ ಹೇಳದೆ ಮನೆಗೆ ಮರಳುತ್ತಾನೆ. ಈ ಘಟನೆಯ ನಂತರ ಬಿಷನ್ ಮತ್ತು ಪದ್ಮ ಮತ್ತೆ ಎಂದೂ ಭೇಟಿಯಾಗಲಿಲ್ಲ. ಸುಮಾರು 2 ವರ್ಷಗಳ ನಂತರ ಬಿಷನ್ ಮದುವೆಯಾಗುತ್ತಾನೆ. ಅಲ್ಲಿಗೆ ಪದ್ಮಾಳ ಅಧ್ಯಾಯ ಒಂದು ಹಂತಕ್ಕೆ ಮುಗಿದಂತೆ ಆಗುತ್ತದೆ. ಸ್ಟೀವನ್ಸನ್ ಪ್ರಕಾರ ಬಿಷನ್ ಚಂದ್ ಅವರ 46 ಹೇಳಿಕೆಗಳನ್ನು ದಾಖಲಿಸಲಾಗಿದೆ. ಅಂತಿಮವಾಗಿ ಈ ಎಲ್ಲ ಹೇಳಿಕೆಗಳಿಂದ ಇಯಾನ್ ಸ್ಟೀವನ್ಸನ್ ಅವರು ಬಿಷನ್ ಚಂದ್ ಅವರ 2 ಹೇಳಿಕೆಗಳ ಸಾಮ್ಯತೆಗಳನ್ನು ಲಕ್ಷ್ಮೀನಾರಾಯಣನ ಜೀವನದಲ್ಲಿ ಕೂಡ ಕಂಡುಕೊಳ್ಳುತ್ತಾರೆ. ಇವೆಲ್ಲವರ ನಡುವೆ ಒಂದು ವಿಶೇಷ ಸಂಗತಿ ಎಂದರೆ ಲಕ್ಷ್ಮೀನಾರಾಯಣನ ಮನೆಯಲ್ಲಿ ಅಡಗಿಸಿಟ್ಟಿದ್ದ ನಿಧಿ. ವರ್ಷಗಳ ಹಿಂದೆ ಲಕ್ಷ್ಮೀನಾರಾಯಣನ ತಂದೆ ಹರನಾರಾಯಣ್ ಸಾಯುವ ಮೊದಲು ತಮ್ಮ ಮನೆಯ ಕೋಣೆಯೊಂದರಲ್ಲಿ ಕೆಲವು ಚಿನ್ನದ ನಾಣ್ಯಗಳನ್ನು ಬಚ್ಚಿಟ್ಟಿದ್ದರು. ಹರನಾರಾಯಣ್ ಅವರನ್ನು ಹೊರತುಪಡಿಸಿ ಕೇವಲ ಲಕ್ಷ್ಮೀನಾರಾಯಣನಿಗೆ ಮಾತ್ರ ಇದರ ಬಗ್ಗೆ ತಿಳಿದಿತ್ತು. ನಿಧಿಯ ನಿಖರವಾದ ಸ್ಥಳವನ್ನು ಹೇಳಲು ಸಾಧ್ಯವಾಗದಿದ್ದರೂ ಬಿಷನ್ ಆ ಕೋಣೆಯನ್ನು ಮಾತ್ರ ಪತ್ತೆ ಹಚ್ಚುತ್ತಾನೆ ಮತ್ತು ಅಗೆದ ನಂತರ ಆ ಕೋಣೆಯಲ್ಲಿ ಚಿನ್ನದ ನಾಣ್ಯಗಳ ರಾಶಿ ಕಂಡುಬಂತು. ಲಕ್ಷ್ಮೀನಾರಾಯಣನ ಪ್ರಭಾವವು ಬಿಷನ್ನ ಅನೇಕ ಚಟುವಟಿಕೆಗಳಲ್ಲಿ ಕಂಡುಬಂದಿತ್ತು. ಇದು ಅವನ ಪ್ರಸ್ತುತ ಪರಿಸ್ಥಿತಿಗೆ ಸಂಪೂರ್ಣ ವಿರುದ್ಧವಾಗಿತ್ತು. ಬಿಷನ್ ಆಗಾಗ್ಗೆ ತನ್ನ ಬಡತನಕ್ಕೆ ತನ್ನ ತಂದೆಯನ್ನು ದೂಷಿಸುತ್ತಿದ್ದನು. ಹಣ ಕೇಳುವಾಗ ಅಳುತ್ತಿದ್ದನು. ಬಟ್ಟೆಗಳನ್ನು ಹರಿದು ಹಾಕುತ್ತಿದ್ದನು. ಒಮ್ಮೆ ಅವನು, ಇಲ್ಲಿ ಅಡುಗೆ ಮಾಡಿದ ಆಹಾರವನ್ನು ನನ್ನ ಸೇವಕ ಕೂಡ ತಿನ್ನುವುದಿಲ್ಲ ಎಂದು ಹೇಳುತ್ತಾನೆ.
ಅಷ್ಟೇ ಅಲ್ಲ, ಲಕ್ಷ್ಮೀನಾರಾಯಣನ ಅನೇಕ ದುಶ್ಚಟಗಳು ಬಿಷನ್ನ ಜೀವನದಲ್ಲಿಯೂ ಕೂಡ ಬರಲಾರಂಭಿಸಿದವು. ಮದ್ಯಪಾನ ಮಾಡುವುದು, ಗುಟ್ಟಾಗಿ ಮಾಂಸಾಹಾರ ಸೇವಿಸುವುದು, ಕೂಗಾಡುವುದು, ಕೋಪಗೊಳ್ಳುವುದು ಇತ್ಯಾದಿ. ಅವನ ಹಳೆಯ ನೆನಪುಗಳು ನಿಧಾನವಾಗಿ ಮಸುಕಾಗುತ್ತಿದ್ದರೂ ಅವನ ಮೇಲಿನ ಪ್ರಭಾವ ಇನ್ನೂ ಮುಗಿದಿರಲಿಲ್ಲ. ಲಕ್ಷ್ಮೀನಾರಾಯಣನಿಗೆ ಸಂಬಂಧಿಸಿದ ದುಶ್ಚಟಗಳು ಮತ್ತು ನೆನಪುಗಳು ಬಿಷನ್ನ ಮನಸ್ಸಿನ ಮೇಲೆ ಎಷ್ಟು ಆಳವಾದ ಪ್ರಭಾವ ಬೀರಿದ್ದವೆಂದರೆ, ಈ ಕಾರಣದಿಂದಾಗಿ ಅವನು ವಿಚಿತ್ರವಾದ ಚಡಪಡಿಕೆಯನ್ನು ಅನುಭವಿಸುತ್ತಿದ್ದನು. ತನ್ನ ಎಲ್ಲ ಸಮಸ್ಯೆಗಳು ಮತ್ತು ಹೋರಾಟಗಳು ತನ್ನ ಹಿಂದಿನ ಜನ್ಮದ ಕರ್ಮಗಳ ಫಲಿತಾಂಶ ಎಂದು ಅವನು ನಂಬುತ್ತಿದ್ದನು. ವಿಶೇಷವಾಗಿ ಆ ವ್ಯಕ್ತಿಯ ಹತ್ಯೆ. ಬೆಳೆಯುತ್ತಾ ಬೆಳೆಯುತ್ತಾ ಬಿಷನ್ ಲಕ್ಷ್ಮೀನಾರಾಯಣನ ಪತನಕ್ಕೆ ಕಾರಣವಾದ ಎಲ್ಲ ಲಕ್ಷಣಗಳನ್ನು ನಿಯಂತ್ರಿಸಿಕೊಂಡು ಮತ್ತು ಯಾವುದೇ ಗೊಂದಲ ಇಲ್ಲದೆ ತನ್ನ ಜೀವನವನ್ನು ಸಾಗಿಸಲು ಪ್ರಾರಂಭಿಸುತ್ತಾನೆ. ಇಂದಿನ ಕಾಲದಲ್ಲಿ ಬಿಷನ್ ಚಂದ್ ಕಪೂರ್ ಅವರ ಪ್ರಕರಣವನ್ನು ಅನೇಕ ಕಡೆ ಚರ್ಚಿಸಲಾಗುತ್ತದೆ. ಆದರೆ ಇದು ಒಬ್ಬ ವ್ಯಕ್ತಿ ಅಥವಾ ಸಮುದಾಯಕ್ಕೆ ಸೀಮಿತವಾಗಿಲ್ಲ. ಭಗವದ್ಗೀತೆಯಂಥ ಅನೇಕ ಹಿಂದೂ ಪುರಾಣಗಳಲ್ಲಿ ಪುನರ್ಜನ್ಮದ ಬಗ್ಗೆ ಉಲ್ಲೇಖಿಸಲಾಗಿದೆ. ಗರುಡ ಪುರಾಣದ 4ನೇ ಅಧ್ಯಾಯದಲ್ಲಿ ವಿಷ್ಣುವು ಗರುಡನಿಗೆ, ನಾವು ಹೇಗೆ ನಮ್ಮ ಬಟ್ಟೆಗಳನ್ನು ಬದಲಾಯಿಸುತ್ತೇವೆಯೋ ಹಾಗೆಯೇ ಆತ್ಮವು ತನ್ನ ದೇಹವನ್ನು ಬದಲಾಯಿಸುತ್ತದೆ ಮತ್ತು ಈ ಜಗತ್ತಿನಲ್ಲಿ ಅನೇಕ ಜನ್ಮಗಳನ್ನು ಪಡೆಯುತ್ತದೆ ಎಂದು ಹೇಳುತ್ತಾನೆ. ಈ ಆತ್ಮವು ತನ್ನೊಂದಿಗೆ ಹಿಂದಿನ ಜನ್ಮದ ಸಂಸ್ಕಾರಗಳನ್ನು ಮತ್ತು ನೆನಪುಗಳನ್ನು ಒಯ್ಯುತ್ತದೆ. ಅಷ್ಟೇ ಅಲ್ಲ, ಪುನರ್ಜನ್ಮಕ್ಕೆ ಸಂಬಂಧಿಸಿದ ಕೆಲವು ಅಧ್ಯಯನಗಳಲ್ಲಿ ಇದು ಸಾಬೀತಾಗಿದೆ ಕೂಡ. ಕ್ವಾಂಟಮ್ ಸಿದ್ಧಾಂತದ ಪ್ರಕಾರ ನಮ್ಮ ಆತ್ಮ ಮತ್ತು ನಮ್ಮ ದೇಹ ಇವು ಎರಡೂ ಕೂಡ ವಿಭಿನ್ನ ಅಸ್ತಿತ್ವಗಳು ಮತ್ತು ಅದಕ್ಕಾಗಿಯೇ ಸಾವಿನ ನಂತರವೂ ನಮ್ಮ ಆತ್ಮ ಜೀವಂತವಾಗಿರುತ್ತದೆ. ಅದು ಹೊಸ ಮೆದುಳಿಗೆ ಜೋಡಣೆಯಾಗಿ ನಮ್ಮ ಹಿಂದಿನ ಜನ್ಮದ ನೆನಪುಗಳನ್ನು ಮರಳಿ ತರಬಲ್ಲುದು. ಇಂದಿಗೂ ಅನೇಕ ಜನರು ಪುನರ್ಜನ್ಮ ಅಥವಾ ಮರುಹುಟ್ಟಿನ ಪರಿಕಲ್ಪನೆಯನ್ನು ನಂಬುವುದಿಲ್ಲ. ಆದರೆ ಅದು ಸತ್ಯವೆಂದು ಸಾಬೀತುಪಡಿಸುವ ಅನೇಕ ಪ್ರಕರಣಗಳಿವೆ. ಸ್ನೇಹಿತರೆ, ಈ ಬಗ್ಗೆ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಗಳಲ್ಲಿ ನಮಗೆ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂತಹ ಇನ್ನಷ್ಟು ಕಾಣದ ಮತ್ತು ನೀವು ಕೇಳದ ಕಥೆಗಳಿಗಾಗಿ ನಮ್ಮ Story Server ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಹೊಸದೊಂದು ಕಥೆಯೊಂದಿಗೆ. ಧನ್ಯವಾದಗಳು.